ನಮಸ್ಕಾರ, Manjunath G K, V M T V ಸಂಪಾದಕರು. ಸ್ನೇಹಿತರೆ, ವಿರಾಟ್ ಕೊಹ್ಲಿ ಕ್ರಿಕೆಟಿನ ದಿಗ್ಗಜ, ಕ್ರಿಕೆಟ್ ಪ್ರೇಮಿಗಳಿಗೆ ಹಬ್ಬ, ಕ್ರಿಕೆಟ್ ಅನ್ನುವ ಹೊಸ ಚರಿತ್ರೆ, ಕ್ರಿಕೆಟ್ ಅಲ್ಲಿ ಹೊಸ ಚರಿತ್ರೆ ಬರಿತಾ ಇರುವಂತಹ ವಿರಾಟ್ ಕೊಹ್ಲಿ ಇವತ್ತು ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿ ಹೊಂದಿದ್ದಾರೆ. ಸ್ನೇಹಿತರೆ, ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿ ಅವರು ದಿನೇಶ್ ಕಾರ್ತಿಕ್ ಅವರನ್ನ ಫಾಲೋ ಮಾಡಿದ್ರೇನು, ದಿನೇಶ್ ಕಾರ್ತಿಕ್ ಅವರು ಹೇಳ್ದಂಗ್ ಬಂದ್ರೇನು, ಅಥವಾ ದಿನೇಶ್ ಕಾರ್ತಿಕ್ ಅವರ ದಾರಿಯಲ್ಲಿ ನಡೀತಾ ಬಂದ್ರೇನು ಅಂತ ಕೆಲವೊಂದು ಕಡೆ ಅನಿಸ್ತಾ ಇರುತ್ತೆ. ದಿನೇಶ್ ಕಾರ್ತಿಕ್ ಅವರು ಎಲ್ಲ ಒಂದು ಕಡೆ ಹೇಳ್ತಾರೆ, ಅವರು ಮಾಧ್ಯಮದ ಮುಂದೆ ಮಾತಾಡ್ಬೇಕಾದ್ರೆ, ಇವತ್ತು ನಿವೃತ್ತಿ ಹೊಂದಬೇಕಾದ್ರೆ ಯಾಕೆ ಈಗ ನೀವು ನಿವೃತ್ತಿ ಹೊಂದ್ತಾ ಇದ್ದೀರಾ, ಈಗ ನೀವು ನಿವೃತ್ತಿಯನ್ನ ಕೊಡಬೇಡಿ ಅಂತ ಕೇಳ್ಬೇಕಂತೆ, ಹೇಳ್ಬಾರ್ದು ಕೇಳ್ಬೇಕಂತೆ. ಅವರು ಅಕಸ್ಮಾತ್ ಆ ಮಾತು ಬರ್ಬೇಕಂತೆ. ಅಂದ್ರೆ ನಿವೃತ್ತಿ ಕೊಡುವ ಸಮಯದಲ್ಲಿ ನೀವು ಇನ್ನೂ ನಿವೃತ್ತಿ ಕೊಡಬಾರ್ದು ಅನ್ನೋ ಸಮ ಅನ್ನೋ ಟೈಮಲ್ಲಿನೂ ಕೂಡ ನಾವು ನಿವೃತ್ತಿ ಕೊಡ್ಬೇಕಂತೆ. ಸೊ ಅಂದ್ರೆ ನಾವ್ ಇನ್ನೂ ಆಟ ಆಡ್ರಿ ಅನ್ನೋ ಟೈಮಲ್ಲಿನೂ ಕೂಡ ನಿವೃತ್ತಿ ಕೊಡ್ರಿ ಕೊಡ್ಬೇಕಂತೆ. ಅದು ಬಿಟ್ಟು ನಾವು ಓವರ್ ಆಗಿ ನಿಂತ್ಕೊಂಡಾಗ ನೀವು ಯಾವಾಗ ನಿವೃತ್ತಿ ಕೊಡ್ತೀರಿ ಅನ್ನೋ ಟೈಮ್ ಕೇಳ್ಬಾರ್ದಂತೆ. ಅದಕ್ಕೆ ದಿನೇಶ್ ಕಾರ್ತಿಕ್ ಅವರು ಎಲ್ಲೋ ಒಂದ್ ಕಡೆ ಆ ತರ ಹೇಳಿದ್ರು. ಸೊ ಈಗ ಫಿಟ್ ಅಂಡ್ ಫೈನ್, ಇವತ್ತು ಹೊಸ ದಾಖಲೆಗಳನ್ನ ಬರಿತಾ ಇರುವಂತ ವಿರಾಟ್ ಕೊಹ್ಲಿ ಹೊಸ ಹೊಸ ವಿಚಾರದಲ್ಲಿ, ಆಮೇಲೆ ಬೇರೆ ರೀತಿಯಾದಂತ ಆ ಬರುವಂತ ಹೊಸ ಯುವ ಆಟಗಾರರಿಗೆ ಪ್ರೋತ್ಸಾಹ ಕೊಡುದು, ಅಪೋಸಿಟ್ ಟೀಮ್ ಆದ್ರೂ ಒಳ್ಳೆ ಸಲಹೆಗಳು ಕೊಡುದು ಮಾಡ್ತಾ ಇರುವಂತ ಒಬ್ಬ ಹೃದಯವಂತ ಕ್ರಿಕೆಟ್ ಇವತ್ತು ಆಟಗಾರ ಇವತ್ತು ಟೆಸ್ಟ್ಗೆ ನಿವೃತ್ತಿ ಹೋದಾಗ ಎಷ್ಟೋ ಇವತ್ತು ನಮ್ಮ ದೇಶದ ಅಥವಾ ಬೇರೆ ದೇಶದ ಹೃದಯಗಳಿಗೆ ಎಷ್ಟು ನೋವಾಗಿದೆ ಅಂದ್ರೆ ಅದು ವಿರಾಟ್ ಕೊಹ್ಲಿ ಅವರ ಆ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದಾಗ. ಸೊ ಮೊನ್ನೆ ಆ ಕೆಲವೊಬ್ರೆಲ್ಲ ಮಾತಾಡ್ತಾ ಇದ್ರು, ವಿರಾಟ್ ಕೊಹ್ಲಿ ಅವರು ಇರ್ತಿದ್ದಾಗನೇ ಮತ್ತೆ ಜನ ಟೆಸ್ಟ್ ಕ್ರಿಕೆಟ್ ನೋಡ್ತಾ ಇದ್ದಾರೆ, ಮತ್ತೆ ಜನ ಟೆಸ್ಟ್ ಕ್ರಿಕೆಟ್ ನೋಡುವಂತ ಆಗಿದ್ದೇ ತಿರುಗಿ ಬಂದಿದೆ ಅಂತ ಅದು ವಿರಾಟ್ ಕೊಹ್ಲಿ ಅವರಿಂದ ಮಾತ್ರ ಸಾಧ್ಯ ಅಂತ ಇತ್ತು. ಈ ಹಿಂದೆನು ಆ ರೋಹಿತ್ ಶರ್ಮಾ ಅವರು ಆ ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ರು. ಯಾಕೆಂದ್ರೆ ಇನ್ನೂ ಆಡ್ಬೋದಾಗಿತ್ತು, ಇನ್ನೂ ಫಿಟ್ ಆಗಿದ್ದಿದ್ರು, ಇನ್ನೂ ಚೆನ್ನಾಗೇ ಇದ್ದಿದ್ರು. ಸೊ ಇಂಥದ್ರ ಮಧ್ಯೆ ಯಾಕೆ ಇವರು ಆ ನಿವೃತ್ತಿ ಘೋಷಿಸಿದ್ರು? ಅದ್ರ ಮಧ್ಯೆ ಈಗ ಇನ್ನೂ ಆ ಏನು ಒಂದು ವರ್ಷನೂ ಕಳೆದಿಲ್ಲ, ಅಂದ್ರೆ ಇನ್ನೂ ಒಂದು ವರ್ಷನೂ ಕೂಡ ಕಳೆದಿಲ್ಲ, ಆ ಟಿ ಟ್ವೆಂಟಿ ಕ್ರಿಕೆಟ್ ವಿಶ್ವಕಪ್ ಗೆದ್ದು ಅವಾಗ್ಲೇನೆ ಆ ಟಿ ಟ್ವೆಂಟಿಗೆ ಅವರು ಆ ನಿವೃತ್ತಿಯನ್ನ ಘೋಷಿಸಿದ್ರು. ಅಷ್ಟ್ರ ಮಧ್ಯದಲ್ಲೇನೆ ಈಗ ವಿರಾಟ್ ಕೊಹ್ಲಿ ಅವರು ಕೂಡ ಇಷ್ಟೊಂದು ಆ ಕ್ರಿಕೆಟ್ ಪ್ರೇಮಿಗಳಿಗೆ ಬಿಗ್ ಶಾಕ್ ಕೊಡ್ತಾರಂತ ಯಾರು ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ. ಅವಾಗ್ಲೇ ಹೇಳ್ದಂಗೆ ದಿನೇಶ್ ಕಾರ್ತಿಕ್ ಅವರು ಹೇಳಿದ್ರು, ನಾವು ಫೀಲ್ಡ್ ಅಲ್ಲಿ ಇರ್ತೇವೆ, ಇರ್ಬೇಕಾದಾಗ್ಲೇನೆ ನಾವು ನಿವೃತ್ತಿ ಕೊಡ್ಬೇಕು, ನಾವು ಫಾರ್ಮಲ್ಲಿ ಇರ್ಬೇಕಾದಾಗ್ಲೇನೆ ನಿವೃತ್ತಿ ಕೊಡ್ಬೇಕು. ಅದು ಬಿಟ್ಟು ನಾವ್ ಏನೋ ಓವರ್ ಲ್ಯಾಪ್ಸ್ ಆದಾಗ, ನಾವ್ ಮಾಡ್ತೀನಿ ಅಂತ ಮಾಡದೇ ಇದ್ದಾಗ, ಜನಗಳ ಬೇಸರ ಪಟ್ಟಾಗ, ಬಿ ಸಿ ಸಿ ಐ ಬೇಸರ ಪಟ್ಟಾಗ ನಾವು ಅವಾಗ ನೀವ್ ಯಾವಾಗ ಕೊಡ್ತೀರಿ ಅಪ್ಪ ಅಂತ ಅನ್ಬಾರ್ದು. ಯಾಕಂದ್ರೆ ನಾವು ಅದೇ ಒಂದು ಫಾರ್ಮ್ ಇಟ್ಕೊಂಡು ನಿವೃತ್ತಿ ಕೊಟ್ಟಾಗ ನಮಗೂ ಒಂದು ಬೆಲೆ ಅನ್ನೋ ಒಂದು ಮಾತು ದಿನೇಶ್ ಕಾರ್ತಿಕ್ ಅವರು. ಅದೇ ರೀತಿಯಾಗಿನೇ ಇವತ್ತು ವಿರಾಟ್ ಕೊಹ್ಲಿ ಅವರು ಫಾಲೋ ಮಾಡಿದಾರೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಫಿಟ್ ಅಂಡ್ ಫೈನ್, ಆ ಫೀಲ್ಡಿಂಗು, ಆ ಚಿರತೆ ಓಟ, ಆ ಚಿರತೆ ಓಟದ ಫೀಲ್ಡಿಂಗು ಎಷ್ಟು ಇವತ್ತು ಆ ಎಷ್ಟೋ ಇವತ್ತು ಭಾರತೀಯರ ಹೃದಯ ಗೆದ್ದಂತ ವಿರಾಟ್ ಕೊಹ್ಲಿ ಇವತ್ತು ಬೇಸರದಿಂದಾಗಿ ಹೇಳುವಂತ ವಿಚಾರ. ಯಾಕಂದ್ರೆ ಇನ್ನೂ ಸ್ವಲ್ಪ ದಿವಸ ಆಡ್ಬೇಕಾಗಿತ್ತು, ಇನ್ನೂ ಹೊಸ ಹೊಸ ದಾಖಲೆಗಳ ಬರಿಬೇಕಾಗಿತ್ತು ಅನ್ನೋದೇ ನಮ್ಗಳೊಂದು ಆಸೆ ಆಗಿತ್ತು, ಹೌದಲ್ವಾ? ಯಾಕಂದ್ರೆ ಒಬ್ಬ ಕ್ರಿಕೆಟರ್ಗೆ ಆ ಎಷ್ಟು ಎಬಿಲಿಟಿ ಇರ್ಬೇಕು. ಒಬ್ಬರೇ ಕ್ರಿಕೆಟರ್ ಮಾತ್ರ ಆಗಿ ಅವರು ಕ್ರಿಕೆಟ್ ಮೈದಾನದಲ್ಲಿ ಇರ್ತಿರ್ಲಿಲ್ಲ, ಒಬ್ಬ ಸ್ನೇಹಿತನಾಗಿರ್ತಿದ್ರು, ಒಬ್ಬ ಬ್ರದರ್ ಆಗಿರ್ತಿದ್ರು. ಎಷ್ಟು ಎಲ್ಲರ ಜೊತೆ ಅನ್ಯೋನ್ಯವಾಗಿ ಆ ಹೊಂದಾಣಿಕೆ ಆಗಿ ಆಗಿ ಇರುವಂತ ಒಬ್ಬ ಕ್ರಿಕೆಟರ್ ಇವತ್ತು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದರೆ, ಅದ್ರ ಜೊತೆಗೆ ಅಣ್ಣಾಮಲೈ ಅವರು ಕೂಡ ಈ ಹಿಂದೆ ಒಂದು ಮಾಧ್ಯಮದಲ್ಲಿ ಆ ಒಂದು ಮಾತನ್ನ ಹೇಳ್ತಾರೆ. ಅವ್ರನ್ನ ಮಾಧ್ಯಮದವರು ಅಣ್ಣಾಮಲೈ ಅವ್ರನ್ನ ಒಂದು ಕ್ವಶನ್ ಕೇಳ್ತಾರೆ. ಏನಂತ ಕ್ವಶನ್ ಕೇಳ್ತಾರೆ? ಸರ್, ನೀವು ಮತ್ತೆ ಆ ರಾಜಕೀಯದಿಂದ ಹೊರಗ್ ಬರ್ತಾ ಇದೀರಿ. ಅವಾಗ ಹೇಳ್ತಾರೆ, ನಾನು ಐವತ್ತು ಅರವತ್ತು ವರ್ಷ ಇಲ್ಲೇ ಕುತ್ಕೊಂಡಿದ್ರೆ ನಾನು ಸಿ ಎಂ ಆಗ್ಬೇಕು, ಎಂ ಪಿ ಆಗ್ಬೇಕು, ಎಂ ಎಲ್ ಎ ಆಗ್ಬೇಕಂತ ನನಗ ಅವಕಾಶ ಸಿಗುವವರೆಗೂ ನಾನು ಇಲ್ಲೇ ಇದ್ಕೊಂಡ್ಬಿಟ್ರೆ ಹಿಂದ್ ಕುಂತಿರುವಂತ ಯುವಕರು ಏನ್ ಮಾಡ್ಬೇಕು? ಅವಾಗ ಅಣ್ಣಾಮಲೈ ಹೇಳ್ತಾರೆ, ನಾವ್ ಮಾಡ್ತಾ ಇರ್ಬೇಕು, ನಾವ್ ಬರ್ತಾ ಇರ್ಬೇಕು, ಹಿಂದಿನ ಯುವಕರಿಗೆ ಅವಕಾಶ ಸಿಗ್ತಾ ಇರ್ಬೇಕು, ನಾವ್ ಬರ್ತಾ ಇರ್ಬೇಕು ಅಂತ ಹೇಳಿದ್ರು. ಅದೇ ರೀತಿಯಾಗಿ ಇವತ್ತು ಆ ಏನು ವಿರಾಟ್ ಕೊಹ್ಲಿ ಅವರು ಇವತ್ತ ಅವರು ಆ ಅಣ್ಣಾಮಲೈ ಹಾಗೂ ಮತ್ತೆ ದಿನೇಶ್ ಕಾರ್ತಿಕ್ ಅವರ ಒಂದು ನಿರ್ಧಾರವನ್ನ ಫಾಲೋ ಮಾಡಿದಾರೆ ಅನ್ಸುತ್ತೆ. ಅವರು ಇದನ್ನ ಫಾಲೋ ಮಾಡಿದಾರೆ ಅಂತ. ಅದ್ರ ಜೊತೆಗೆ ಈಗ ಆರ್ ಸಿ ಬಿದು ಈ ಹಿಂದೆ ಕೂಗುಗಳು ಇತ್ತು. ಏನಿತ್ತಪ್ಪ ಅಂದ್ರೆ ಕೂಗುಗಳು, ಆ ಈ ಸತಿ ಕಪ್ ನಮ್ದೆ, ಈ ಸತಿ ಕಪ್ ನಮ್ದೆ ಅಂತಿತ್ತು. ಈಗ ಕಪ್ ಏನಾದ್ರೂ ಗೆದ್ದು ಬಿಟ್ರೆ ಆರ್ ಸಿ ಬಿ ಇಂದ ಈ ಸತಿ ಟ್ರೋಫಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನಾದ್ರೂ ಆರ್ ಸಿ ಬಿ ಅಲ್ಲಿ ಟ್ರೋಫಿ ಎತ್ತಿ ಬಿಟ್ರೆ ಇದಕ್ಕೂ ಕೂಡ ವಿದಾಯ ಹೇಳುವಂತ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ಈಗ ಆರ್ ಸಿ ಬಿ ಅಭಿಮಾನಿಗಳು ಮತ್ತೆ ಕನ್ನಡದ ಅಭಿಮಾನಿಗಳು ಏನ್ ವಿರಾಟ್ ಕೊಹ್ಲಿ ಅಭಿಮಾನಿಗಳಿದಾರಲ್ಲ, ಈ ಸತಿ ಕಪ್ ಬೇಡ ನಮಗೆ, ವಿರಾಟ್ ಕೊಹ್ಲಿ ಯಾವತ್ತು ಮೈದಾನದಲ್ಲಿ ಇರ್ಬೇಕು, ಆರ್ ಸಿ ಬಿ ಅಲ್ಲಿನೇ ಆಡ್ಬೇಕು, ಟಿ ಟ್ವೆಂಟಿ ಅಲ್ಲಿನೇ ಇರ್ಬೇಕು, I P L ಆಡ್ಲೇಬೇಕು ಅನ್ನೋ ಒಂದು ಆ ಕೂಗುಗಳು ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಕಪ್ ಗೆದ್ಬಿಟ್ರೆ ಇದಕ್ಕೂ ಘೋಷಣೆ ಮಾಡುವಂತ ಚಾನ್ಸಸ್ಗಳು ಇರುತ್ತಲ್ಲ. ಅಂದ್ರೆ ನೋಡ್ರಿ ಎಷ್ಟ್ರ ಮಟ್ಟಿಗೆ ಆ ಎಷ್ಟು ದೊಡ್ಡ ಅಭಿಮಾನಿಗಳು, ಅಭಿಮಾನಿ ಅಂತ ಅಂತ ಹೃದಯ ಅಂತ ಇದ್ದಾರೆ ಅನ್ನೋದು ಎಷ್ಟು ಅವರು ದಾಖಲೆ ಹೇಳ್ಕೊಳ್ಳಕ್ಕೆ ನಮಗೆ ಎಷ್ಟು ದಾಖಲೆಗಳನ್ನ ಮಾಡಿದ್ದಾರೆ ಅಂದ್ರೆ ಕ್ರಿಕೆಟ್ ಜಗತ್ತಿನಲ್ಲಿ ಅಂದ್ರೆ ಅದು ಹೊಸ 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 ಆ ದಾಖಲೆಗಳನ್ನ ನಿರ್ಮಾಣ ಮಾಡಿ ಇನ್ನೂ ಹೊಸ ದಾಖಲೆಗಳನ್ನ ಆ ಬರೆಯುವ ಎಲ್ಲಾ ಅವಕಾಶಗಳು ಇದ್ರೂ ಕೂಡ ಹಿಂದಿರುವ ಯುವ ಪ್ರತಿಭೆಗಳಿಗೆ, ಯುವ ಪ್ರತಿಭಾವಂತರಿಗೆ ಅದು ಅವಕಾಶಗಳು ಕೂತು ಕೂಡ್ಬೇಕು. ಯಾಕಂದ್ರೆ ಡೆಸ್ಕ್ ಕಾಯೋದು ಬೇಡ, ಯಾಕಂದ್ರೆ ಅವರು ಕೂಡ ಆ ತರ ಬಂದವರಿದ್ದಾರೆ. ನಾನೊಬ್ಬ ಚೆನ್ನಾಗಿ ಆಡ್ತೀನಿ ಅಂದಿದ್ದಕ್ಕೆ ನನಗಿಂತ ಇನ್ನೊಬ್ಬನು ಚೆನ್ನಾಗಿ ಆ ಪ್ಲೇಯರ್ ಇದ್ದಾನೆ, ಇನ್ನೊಬ್ಬ ನಾನು ವಿರಾಟ್ ಕೊಹ್ಲಿ ಇದ್ದಾನೆ ಅನ್ನೋ ಕಾರಣಕ್ಕೆ ಅವರು ನಿವೃತ್ತಿ ಘೋಷಿಸಿದ್ರು. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಗೊತ್ತಿರುವಂತ ವಿಚಾರನೆ. ಆದ್ರೆ ಇವತ್ತು ಕ್ರಿಕೆಟ್ ಜಗತ್ತಿನಲ್ಲಿ ಅವಕಾಶ ಸಿಕ್ಕರೆ ಸಾಕು ಅನ್ನೋರು ಇದ್ದಾರೆ. ಅಂಥದ್ರಲ್ಲಿ ಒಳ್ಳೆ ಫಿಟ್ನೆಸ್, ಒಳ್ಳೆ ಫಾರ್ಮ್ ಅಲ್ಲಿ ಇರುವಂತ ಒಬ್ಬ ವಿರಾಟ್ ಕೊಹ್ಲಿ ಇವತ್ತು ಆ ನಿವೃತ್ತಿ ಟೆಸ್ಟ್ಗೆ ಘೋಷಿಸ್ತಾರೆ ಅಂದ್ರೆ ಅದು ಎಷ್ಟು ದೊಡ್ಡ ಹೃದಯವಂತಿಕೆ ಅಲ್ವಾ ಸ್ನೇಹಿತರೆ. ಬೇರೆ ಯಾವ್ದು ಆ ವಿಚಾರವನ್ನ ತಮ್ಮ ಮುಂದೆ ನಾನು ಪ್ರಸ್ತಾಪ ಪಡಿಸಲ್ಲ, ಯಾಕೆಂದ್ರೆ ಇದು ಮಾಡಿರೋ ಸರಿಯೋ ತಪ್ಪು ನಿರ್ಧಾರ ಗೊತ್ತಿಲ್ಲ. ಅವರು ಕೂಡ ಆ ಒಂದು ನೊಂದ ಹೇಳಿರುವಂತದ್ದು, ನಾನು ತಗೊಂಡಿರೋ ನಿರ್ಧಾರ ಸರಿ ಅಂತಾನೂ ಕೂಡ ಕಮಿಟ್ ಮಾಡಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಖಂಡಿತವಾಗ್ಲೂ ಸರಿಯೋ ತಪ್ಪೋ ನನಗ್ ಗೊತ್ತಿಲ್ಲ, ಆದ್ರೂ ಕೂಡ ಇನ್ನೊಂದ್ ಸ್ವಲ್ಪ ದಿವ್ಸ ಆಡ್ಬೇಕಾಗಿತ್ತು, ಇನ್ನೊಂದ್ ಸ್ವಲ್ಪ ದಿವ್ಸ ಇರ್ಬೇಕಾಗಿತ್ತು ಅನ್ನೋದು ಆ ಎಲ್ಲರೂ ಮನೋಭಾವನೆ ಆಗಿತ್ತು. ಆ ಇನ್ನೂ ಹೊಸ ದಾಖಲೆಗಳನ್ನ ನೋಡ್ಬೇಕಾಗಿತ್ತು ಅಷ್ಟೇ ಸ್ನೇಹಿತರೆ. ಅದೇ ರೀತಿಯಾಗಿ ಎಲ್ಲೋ ಒಂದ್ ಕಡೆ ದಿನೇಶ್ ಕಾರ್ತಿಕ್ ಅವರು ಹೇಳಿರೋ ಮಾತನ್ನ ಫಾಲೋ ಮಾಡಿದ್ರ ಅಥವಾ I P S ಅಧಿಕಾರಿ ಅಣ್ಣಾಮಲೈ ಅವರು ಹೇಳಿರುವ ಮಾತುಗಳನ್ನ ಪ ಅವರು ಫಾಲೋ ಮಾಡಿದ್ರ ಅನ್ನೋ ಒಂದು ಎಕ್ಸ್ಟ್ರಾ ಪ್ರಶ್ನೆ ಕಾಡ್ತಾ ಇದೆ. ಯಾಕಂದ್ರೆ ಬೇಕಾಗಿರುವುದು ಯುವಕರಿಗೆ ಅವಕಾಶಗಳಂತೇಳಿ. ಅದ್ರ ಮಧ್ಯೆ ಆರ್ ಸಿ ಬಿ ಅಲ್ಲಿನೂ ಕೂಡ ಈ ಸತಿ ಕಪ್ಪು ಬೇಡ, ಕಪ್ಪು ಗೆದ್ದು ಬಿಟ್ರೆ ಆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಆ ಮತ್ತೆ ಇವರು ನಿವೃತ್ತಿ ಘೋಷಿಸ್ಬಿಟ್ರೆ ಏನಾಗುತ್ತೆ, ವಿರಾಟ್ ಕೊಹ್ಲಿ ಸದಾ ನಮ್ಮಲ್ಲಿ ನಮ್ಮ ಜೊತೆ ಆಟ ಆಡ್ತಾ ಇರ್ಲಿ ಅಂತ ಹೇಳಿದ್ರು. ಸ್ನೇಹಿತರೆ, ಆ ತಾವುಗಳು ಏನ್ ಅಭಿಪ್ರಾಯನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ದಯವಿಟ್ಟು. ಯಾಕೆಂದ್ರೆ ಒಂದೊಂದು ಅಭಿಪ್ರಾಯನು ನಮಗೂ ಕೂಡ ಇರುತ್ತೆ, ಎಲ್ಲೋ ಒಂದು ಕಡೆ ಸರಿ ತಪ್ಪುಗಳು ಇರುತ್ತೆ. ನಿಮ್ಮ ನಮ್ಮ ತಪ್ಪುಗಳನ್ನು ಕೂಡ ತಾವು ನಮ್ಗ ತಿಳಿಸ್ಕೊಡಿ, ಯಾವಾಗ್ಲೇ ಗೊತ್ತಾಗೋದು. ಹಾಗೆ ನಮ್ಮ ಚಾನೆಲ್ ಅನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ಅದೇ ನೀವು ಕೊಡುವ ಕೊಡುವಂತದ್ದು ಒಂದು ನಮ್ಗೆ ಸಣ್ಣ ಪ್ರೀತಿಯ ಆಶೀರ್ವಾದ. ಆ ಮತ್ತೊಂದು ಆ ವಿಷಯ ಚರ್ಚೆಯೊಂದಿಗೆ ಬರ್ತೀನಿ. ವಿರಾಟ್ ಕೊಹ್ಲಿ ಅವರು ಆ ನಿವೃತ್ತಿ ಘೋಷಿಸಿರೋದು ಸರಿ ನಿರ್ಧಾರ ಅಥವಾ ತಪ್ಪು ನಿರ್ಧಾರದ ಕಮಿಟ್ ಮಾಡಿ. ಹಾಗೆ ಆರ್ ಸಿ ಬಿಯಲ್ಲಿ ಈ ಸತಿ ಕಪ್ಪು ಬೇಡ, ಆ ನಮ್ಗೆ ವಿರಾಟ್ ಕೊಹ್ಲಿ ಇರ್ಬೇಕು ಅನ್ನೋದು ಕೂಡ ತಾವು ಕಮಿಟ್ ಮಾಡಿ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ ಸಂಪಾದಕ ಮಂಜುನಾಥ್ ಜಿ ಕೆ. ನಮಸ್ಕಾರ.